ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ನಿವರಗಿ ಗ್ರಾಮ ಪಂಚಾಯತಿಯ ಉಪ ಚುನಾವಣೆಯಲ್ಲಿ KRS ಪಾರ್ಟಿ ಅಭ್ಯರ್ಥಿ ಶ್ವೇತಾ ಮಹಾಂತೇಶ್ ನಿವರಗಿ ರವರಿಗೆ ಗೆಲುವು. KRS ಪಾರ್ಟಿ ಕಾರ್ಯಕರ್ತರ ಸಂಭ್ರಮ.
ಹಾ ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷ ಚಡಚಣ ತಾಲೂಕು ಅಧ್ಯಕ್ಷ ಚಂದ್ರಕಾಂತ್ ನಗರಿ ಅಂತೇಳಿ. ನಾವು ಇವತ್ತು ಏನಪ್ಪ KRS ಪಕ್ಷ ಇವತ್ತು ಏನ KRS ಪಕ್ಷ ಗ್ರಾಮ ಪಂಚಾಯತಿ ಉಪಚುನಾವಣೆಗೆ ಇವತ್ತು ಜಯ ಸಾಧಿಸಿದ್ದಾರೆ. ಇದು ಇವತ್ತು ಏನು ಇವತ್ತು ನಮ್ಮ KRS ಪಕ್ಷಕ್ಕೆ ಇವತ್ತು ಏನಪ್ಪ ಇಟ್ಟು ಖುಷಿ ತಂದಿದೆ ಅಂತಂದ್ರೆ ನೋಡ್ತಿರ್ಬೋದು ನೀವು. ನೋಡಿ, ಈ ಈ ಸಂಭ್ರಮ ಸಂಭ್ರಮ ಶ್ವೇತಾ ನಿವರಗಿ ಅಂತೇಳಿ ನಮ್ಮ KRS ಪಕ್ಷ ಸದಸ್ಯ ಇವತ್ತು ಗ್ರಾಮ ಪಂಚಾಯತಿ ಉಪಚುನಾವಣೆಯಲ್ಲಿ ಗೆದ್ದು ಜಯ ಸಾಧಿಸ್ತಾ ಇದ್ದಾರೆ. ನೋಡ್ತಿರ್ಬೋದು ನೀವು. ಇದೇ ತರ ನೋಡಿ, ಇದು KRS ಪಕ್ಷ ಗೊತ್ತು, ನೋಡ್ತಿರ್ಬೋದು ನೀವು. KRS ಪಕ್ಷಕ್ಕೆ, KRS ಪಕ್ಷಕ್ಕೆ ಇವತ್ತು ಏನು ಸಂಭ್ರಮ ಸಂಭ್ರಮ KRS ಪಕ್ಷಕ್ಕೆ. ನೋಡ್ತಿರ್ಬೋದು ನೀವು. ಇವತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಉಪಚುನಾವಣೆಯಲ್ಲಿ ಶ್ವೇತಾ ನಿವರಗಿ ಅವರು ನೀವು KRS ಪಕ್ಷ ಕಡೆಯಿಂದ ಆರಿಸಿ ಜಯವನ್ನು ಸಾಧಿಸ ಸಾಧಿಸಿದ್ದಾರೆ. ನೋಡ್ತಿರ್ಬೋದು. ಈಗ ನಮ್ಮ ಚಡಚಣ ತಾಲೂಕಿನಲ್ಲಿ ಇದು ಒಂದು ದಾಖಲೆ ಅಂತ ಗೊತ್ತೀನಿ. ಜೈ KRS ಪಕ್ಷಕ್ಕೆ, KRS ಪಕ್ಷಕ್ಕೆ. ಆ ನೋಡ್ತಿರೋ ವೀಕ್ಷಕರೇ, ನೀವು ಈಗ ಏನು ಸಂಭ್ರಮ ಸಭೆ ಸಂಭ್ರಮ, ಇದು ಒಂದು KRS ಪಕ್ಷದ ಗಮ್ಮತ್ತು. ಇವತ್ತು KRS ಪಕ್ಷ ಇವತ್ತು ಚಡಚಣ ತಾಲೂಕಿನಲ್ಲಿ ಉಪಚುನಾವಣೆಯಲ್ಲಿ ಜಯ ಗಳಿಸಿದೆ. ನೋಡ್ತಿರ್ಬೋದು ನೀವು ಏನು ಯಾವತ್ತು ಸಂಭ್ರಮ ಆಚರಣೆ ಮಾಡ್ತಿರುವಂತದ್ದು. ಏಯ್ ಏಯ್ ಹಾ ನೋಡ್ತೀರಿ, ಇವತ್ತು ಖುಷಿನ ಖುಷಿ ಸಂಭ್ರಮಾಚರಣೆ. ಇವತ್ತು ಇವತ್ತು KRS ಪಕ್ಷ ಇವತ್ತು ಸಂಭ್ರಮಾಚರಣೆ ಇವತ್ತು. ಇಲ್ಲಿ ನೋಡೋಣ, ಇಲ್ಲಿ ಹಿರಿಯರು ಏನ್ ಹೇಳ್ತಾರಣ್ಣ, ಇವತ್ತು ಏನ್ ಅನಿಸ್ತದೆ ಸರ್ ಇವತ್ತು ನಿಮಗೆ? ಇವತ್ತು ನಿಮ್ ಖುಷಿ ಯಾವ ತರ ಖುಷಿ ತಂದಿದೆ ಹೇಳಿ ಮಾತಾಡಿ ಸ್ವಲ್ಪ, ಯಾರು ಮಾತಾಡ್ರಿ. ಆ ಇವತ್ತು ನೋಡು, ಇವತ್ತು ಹಿರಿಯರಲ್ಲಿ ಇವತ್ತು ಖುಷಿನ ಖುಷಿ ನೋಡ್ತೀರ ಬಂದು ನೀವು. ನಿಂದ್ರಿ ನಿಂದ್ರಿ. ಇವತ್ತು ಏನು ನಿವರ್ಗಿ ನಡುವೆ ಉಪಚುನಾವಣೆಯಲ್ಲಿ ಶ್ವೇತಾ ನಿವರ್ಗಿ ಅವರು ಇವತ್ತು ಜೀವನ ಗಳಿಸಿದ್ದಾರೆ. ನೋಡ್ತಿರ್ಬೋದು ನೀವು. ಇಲ್ಲಿ ಗ್ರಾಮಸ್ಥರು ಯಾವ ತರ ವಿಜೃಂಭಣೆ ಮಾಡ್ತಿದ್ದಾರೆ ನೋಡಿ, ನೋಡ್ತಿರ್ಬೋದು ನೀವು. ಹಾ ಇವತ್ತೇನು ಸಂಭ್ರಮಾಚರಣೆ, ಇವತ್ತು ಖುಷಿನೇ ಖುಷಿ ಇವತ್ತು. ಜೈ ಹೇಳಿ, ನಿಂದಿರ್ತೀನಿ ನಿಂದಿರ್ತೀನಿ.
ಇವತ್ತು ಕೆ ಆರ್ ಎಸ್ ಪಕ್ಷ ಸದಸ್ಯರಾದ ಶ್ವೇತಾ ನಿವರ್ಗಿ ಅವರು ಜಯ ಸಾಧಿಸಿದ್ದಾರೆ. ಇವತ್ತು ನಮ್ಮ ಚಟ್ಟಣದಲ್ಲಿ ಇದೊಂದು ಹೊಸದಾಗಿ ನಮ್ಮ ಪಕ್ಷದ ಒಂದು ಇವಾಗ ಪಕ್ಷಕ್ಕೆ ಬೆಂಬಲ ನೀಡ್ತಿದ್ದಾರೆ ಅಂದ್ರೆ ಎಷ್ಟು ಖುಷಿನ ಖುಷಿ. ಇವತ್ತು ನೋಡ್ತಿರ್ಬೋದು ನೀವು ನಮ್ಮ ಪಕ್ಷ ಚಟ್ಟಣದಲ್ಲಿ ಯಾವ ತರ ಬೆಳೆದಿದೆ ಅಂತೇಳಿ. ಇದೇ ನಮ್ಮ ರಾಜ್ಯದಲ್ಲೇ ಫಸ್ಟ್ ಇದು ಆ, ನಾನು ಜಯ ಕೊಡ್ತೀನಿ. ನೋಡ್ತೀರಿ ಯಾವ ಸಂರಕ್ಷಣೆ ಮಾಡ್ತಿದ್ದಾರೆ ಎಲ್ಲ ಸೇರಿ ಅಂತೇಳಿ. ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷ ಭೂಪಟಕ ಹಾರಿ ಹಾರಿದೆ. ಇವತ್ತು ನೋಡ್ತಿರ್ಬೋದು ನೀವು ಯಾವ ತರ ಇದೆ ಅಂದ್ರೆ. ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷ ಇವತ್ತು ಆ, ಏನು ಈಗ ನಿವರ್ಗಿ ಉಪ ನಿವರ್ಗಿ ಗ್ರಾಮ ಸಭೆ ಗ್ರಾಮ ಪಂಚಾಯತ್ ಉಪಚುನಾವಣೆಯಲ್ಲಿ ಜಯ ಗಳಿಸಿದೆ. ಇವತ್ತು ಇದು ಏನಂದ್ರೆ ನೋಡ್ತಿರ್ಬೋದು ನಮ್ಮ ಪಕ್ಷದ ಧ್ವಜ ಹೇಗಾಡ್ತೀವಿ. ಕೆ ಆರ್ ಎಸ್ ಪಕ್ಷ ನೋಡಿರ್ತಿರ್ಬೋದು ನಾವು. ಕೆ ಆರ್ ಎಸ್ ಪಕ್ಷ ಯಾವ ತರ ಇವತ್ತು ವಿಜೃಂಭಣೆ ಮಾಡ್ತಿದ್ದಾರೆ ನೋಡ್ತಿರ್ಬೋದು. ಇದು ಗ್ರಾಮ ಪಂಚಾಯತಿ ಉಪಚುನಾವಣೆಯಲ್ಲಿ ಇವತ್ತು ಕೆ ಆರ್ ಎಸ್ ಪಕ್ಷದ ಶ್ವೇತಾ ನಿವರ್ಗಿ ಅವರು ನೋಡ್ತಿರ್ಬೋದು ನೀವು. ಇದು ಇದೊಂದು ಕೆ ಆರ್ ಪಕ್ಷದ ಕಾಲದಾಗ ಮತ್ತು ಕೆ ಆರ್ ಪಕ್ಷ ಏನದು ಇವತ್ತಿನವರೆಗೆ ನಿಮಗೆ ಗೊತ್ತಾಗ್ತಿರ್ಬೋದು. ನೋಡ್ತಿರ್ಬೋದು ನೀವು ಯಾವ ತರ ಏನಪ್ಪ ಅಂತೇಳಿ. ಕೆ ಇವಾಗ ನಮ್ಮ ರವಿ ಕೃಷ್ಣ ಬೆಳೆಯವರಿಗೆ ಇವತ್ತು ನಾವು thanks ಹೇಳ್ತಿರ್ಬೋದು. ನಮ್ಮ ಅಧ್ಯಕ್ಷರಿಗೆ ನಾನು ಒಂದು ಸ್ವಾಗತ ಮಾಡ್ತೀನಿ ಮತ್ತು ಮತ ಹಾಕಿರುವ ಪ್ರತಿಯೊಂದು ಮತದಾರರಿಗೆ ಒಂದು ಆ, ಇವತ್ತು ಒಂದು ಆ, ಶುಭವನ್ನು ಕೊಡ್ತೀನಿ. ಆ, ನೋಡ್ರಿ ಇವತ್ತು ಏನು ಈಗ ಆ, ಈ ಗ್ರಾಮ ಪಂಚಾಯತ್ ಉಪಚುನಾವಣೆಯಲ್ಲಿ ಆಯ್ಕೆ ನೋಡ್ತಿರ್ಬೋದು, ನೋಡೋಣ. ಹೇಳಿ ನಾವು ಸಾಬು ಹೇಳಿ.
ಆ ನಮ್ಮ ಚಂದ್ರಕಾಂತ ನಗರೆ, ನಮ್ಮ ಚಡಚಣ ತಾಲೂಕು ಅಧ್ಯಕ್ಷರು, ನಮ್ಮ ಚಂದ್ರಕಾಂತ ನಗರೆ ನಮ್ಮ ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷರು ಅವರು ಕೂಡ ಆ, ನೋಡ್ಬೋದು ಇಲ್ಲಿ.
ಏನು ಇವತ್ತು ಖುಷಿನ ಖುಷಿ ತಂದಿದೆ. ಇವತ್ತು ಏನಂದ್ರೆ ನಮ್ಮ ಕೆ ಆರ್ ಪಕ್ಷದ ಸದಸ್ಯರಾದ ಆ, ಶ್ವೇತಾ ನಿವರ್ಗಿ ಅವರು ಇವತ್ತು ನಿವರ್ಗಿ ಗ್ರಾಮ ಗ್ರಾಮ ಪಂಚಾಯತ್ ಉಪಚುನಾವಣೆಯಲ್ಲಿ ಇವತ್ತು ಆರಿಸಿ ಬಂದಿದ್ದಾರೆ.
ಏ ನೋಡ್ರಿ, ಹ್ಞೂ ಅದು ಬಂದ್ ಮಾಡ್ರಿ ಒಂದ್ ಮಿನಿಟ್.
ಒಂದ್ ನಿಮಿಷ, ಒಂದ್ ನಿಮಿಷ. ಆ ಏನು ಇವತ್ತು ನಿವರ್ಗಿ ಗ್ರಾಮ ಪಂಚಾಯತ್ ಉಪಚುನಾವಣೆಯ ಆ, ಶ್ವೇ- ಶ್ವೇತಾ ನಿವರ್ಗಿ.
ಅವರು ಇವತ್ತು ಆ, ಜಯವನ್ನು ಸಾಧಿಸಿದ್ದಾರೆ. ಅವರಿಗೆ ಕೂಡ ನಮ್ಮ ಅಭಿನಂದನೆ ಸಲ್ಲಿಸುತ್ತೇವೆ. ನಾವು ಈ ಈ ಕೂಡ ಒಂದು ಎರಡು ನಿಮಿಷ ಮುಂಚೆ ಅಧ್ಯಕ್ಷರಿಗೆ ಫೋನ್ ಮಾಡಿದ್ದೆ, ಅಧ್ಯಕ್ಷರು ಕೂಡ ಶುಭವನ್ನು ಕೋರಿದ್ದಾರೆ. ನೋಡೋಣ, ಇದು ನಮ್ಮ ಪಕ್ಷದ ಗಮ್ಮತ್ತು. ನೋಡೋಣ ಮುಂದೆ ಇಲ್ಲಿ ಈಗ ಮುಂದಿನ ಯಾವ ನೋಡೋದು ನೋಡ್ತಿರ್ಬೋದು, ಯಾವ ಗ್ರಾಮಸ್ಥರು ಇಲ್ಲಿ ವಿಜೃಂಭಣೆ ಮಾಡ್ತಿದ್ದಾರೆ ಅಂತ ನೋಡ್ತಿರ್ಬೋದು ನೀವು. ಇದು ಏನಪ್ಪ ಇವತ್ತು ಇದನ್ನು ಚಡಚಣ ತಾಲೂಕಿನಲ್ಲಿ ಮೊಟ್ಟ ಮೊದಲನೇ ಇದೊಂದು ಗ್ರಾಮ ಪಂಚಾಯತಿ ಒಂದು ಉನ್ನತವಾದ ಒಂದು ಒಂದು ಇಲೆಕ್ಷನ್ ಇದು.
ವಿಕ್ರಮ್ ಸರ್.
ನೋಡೋಣ, ಇವತ್ತೊಂದು ಖುಷಿಯ ಖುಷಿ ತಂದಿದೆ ಇವತ್ತು. ಏನಪ್ಪಾ ಇವತ್ತು ನಮ್ಮ ಚಡಚಣ ತಾಲೂಕಿನಲ್ಲಿ ಈ ತರ ಅಂದ್ರೆ ಈ ಮಟ್ಟಿಗೆ ನಮ್ಮ ಪಕ್ಷ ಬೆಳೆದಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಎಲೆಕ್ಷನ್ ಕಾರಣ. ನಮಸ್ಕಾರ. ನೋಡೋಣ ಸರ್, ಈಗ ನಾನು ಇದೊಂದು ಈ ಸಂಭ್ರಮಾಚರಣೆ ನಿಮಗೆ ಲೈವ್ ತೋರಿಸ್ತೀನಿ, ಎಲ್ಲರೂ ನೋಡ್ರಿ ಸಂಭ್ರಮಾಚರಣೆ.
ಮತ್ತೆ ಮುಂದೆ.
ಹಾ ನೋಡ್ತಿರ್ಬೋದು ಗೆಳೆಯರೇ, ಇದು ನಮ್ಮ ಒಂದು ಸಂಭ್ರಮಾಚರಣೆ ಇವತ್ತು ನೋಡ್ತಿರ್ಬೋದು. ಹಾ ನೋಡೋಣ, ಮುಂದೆ ನಿಮಗೆ ಮತ್ತೊಂದು ಲೈವ್ ಅಲ್ಲಿ ನಿಮಗೆ ಸಿಗ್ತೀನಿ. ನಮಸ್ಕಾರ.